ಬಿಹಾರ ಚುನಾವಣಾ ಫಲಿತಾಂಶಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮತ ಎಣಿಕೆ ಕೇಂದ್ರದಲ್ಲಿ ಪೊಲೀಸ್ ಸರ್ಪಗಾವಲನ್ನ ಹೆಚ್ಚಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಖಾಕಿ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಸಿಸಿಟಿವಿ ಅಳವಡಿಸಿ ಖಾಕಿ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಬಿಹಾರ ಚುನಾವಣಾ ಫಲಿತಾಂಶಕ್ಕೆ ಕೌಂಟ್ ಡೌನ್, ಮತ ಎಣಿಕೆ ಕೇಂದ್ರದಲ್ಲಿ ಪೊಲೀಸ್ ಸರ್ಪಗಾವಲನ್ನ ಹೆಚ್ಚಿಸಲಾಗಿದೆ. ಅಹಿತಕರ ಘಟನೆ ನಡೆಯದಂತೆ ಖಾಕಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಸಿಸಿಟಿವಿಯನ್ನ ಅಳವಡಿಸಿ ಖಾಕಿ ಹದ್ದಿನ ಕಣ್ಣನ್ನ ಇಟ್ಟಿರೋದು ನೀವು ಗಮನಿಸ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆ, ಹೆಚ್ಚಿನ ಸಿದ್ಧತೆ, ಹೆಚ್ಚಿನ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಬಿಹಾರದಲ್ಲಿ NDA ಬಣದಲ್ಲಿ ಒಟ್ಟು ಐದು ಪಕ್ಷಗಳಿದ್ದು, ಜೆಡಿಎ ಮತ್ತು ಬಿಜೆಪಿ ತಲಾ ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸಿದೆ. ನಲವತ್ತೊಂದು ಕ್ಷೇತ್ರಗಳನ್ನ ಉಳಿದ ಪಕ್ಷಗಳು ಸ್ಪರ್ಧೆ ಮಾಡಿವೆ. ಇನ್ನು ಇಂಡಿಯಾ ಒಕ್ಕೂಟದಲ್ಲಿ ಆರ್ಜೆಡಿ, ಕಾಂಗ್ರೆಸ್, ಸಿಪಿಐ ಎಂಎಲ್ ಮತ್ತೆ ವಿಕಾಸ್ಶೀಲ್ ಇನ್ಸಾನ್ಸ್ ಪಾರ್ಟಿ ಸೇರಿದಂತೆ ಹಲವು ಸಣ್ಣ ಪಕ್ಷಗಳಿಗಿದೆ. ಸೊ ಎಲ್ಲರೂ ಕೂಡ ನಾವು ಗೆಲ್ತೀವಿ, ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚುನಾವಣೆಯನ್ನ ಎದುರಿಸಿರೋದು. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೌಂಟ್ ಡೌನ್ ಪ್ರಾರಂಭ ಆಗ್ತಾ ಇರೋದು ಮತ ಎಣಿಕೆಗೆ. ಸೊ ಹೀಗಿರ್ಬೇಕಾದ್ರೆ ಎಲ್ಲ ಕಡೆಯಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಎಲ್ಲೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು, ಗೊಂದಲಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ, ಹೆಚ್ಚಿನ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಏಳು ಮೂವತ್ತು, ಏಳು ನಲವತ್ತರ ಸುಮಾರಿಗೆಲ್ಲ ಪ್ರಾರಂಭ ಆಗ್ಬಿಡುತ್ತೆ ಈ ಅಂಚೆ ಮತದಾನ ಎಣಿಕೆ. ಈ ಅಂಚೆ ಮತದಾನ ಎಣಿಕೆಯು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿರೋದು. ದೂರ ದೂರದಿಂದ ಇರೋರು, ಬರ್ಲಿಕ್ಕೆ ಆಗದೆ ಇರೋರು ಓಟನ್ನ ಮಾಡಿರ್ತಾರೆ. ಸೊ ಅದೊಂದು ಕೌಂಟು ಶುರು ಆಗ್ತಾ ಇದ್ದ ಹಾಗೇನೆ ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಪರವಾಗಿಲ್ಲ, ಈ ಬಾರಿ ಜನರ ಅಲೆ ಯಾರ ಪರವಾಗಿ ಇದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ಹೀಗಿರ್ಬೇಕಾದ್ರೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇರೋದು. ಸೆವೆನ್ ಥರ್ಟಿ ಅಂತ ಹೇಳಿದ್ದಾರೆ. ಸೊ ಸ್ಟ್ರಾಂಗ್ ರೂಮ್ ಎಲ್ಲ ಓಪನ್ ಮಾಡಿ ಏನೇನು ಪ್ರಕ್ರಿಯೆಗಳಿರುತ್ತೋ ಆ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡುವಾಗ ಏಳು ನಲವತ್ತು ಅಂತ ಅಂದ್ಕೊಳ್ಳಿ, ಏಳು ನಲವತ್ತರಿಂದ ಪ್ರಾರಂಭ ಆಗಬಹುದಾದ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಸೊ ಇನ್ನು ಈಗಾಗಲೇ ಎಲ್ರಿಗೂ ಆಶ್ಚರ್ಯ ಅಂತ ಅನ್ನಿಸ್ತಾ ಇರೋದು ಅಥವಾ ಒಂದು ಪ್ರಶ್ನೆ ಅಂತ ಅನ್ನಿಸ್ತಾ ಇರೋದು ಅದು ಎಕ್ಸಿಟ್ ಪೋಲ್. ಯಾಕಂದ್ರೆ ಎಕ್ಸಿಟ್ ಪೋಲ್ ಪ್ರಕಾರ NDA ಗೆನೆ ಬಹುಮತ ಬರೋದು ಅಂತ ಹೇಳ್ಬಿಟ್ಟಿದ್ದಾರೆ. ಸ್ಪಷ್ಟವಾದಂಥ ಬಹುಮತ NDA ಗೆನೆ ಬರೋದು ಅಂತ ಹೇಳಿರೋದು. ಸೊ ಬಿಹಾರ ಎಕ್ಸಿಟ್ ಪೋಲ್ನ ಪ್ರಕಾರ ಈ ಬಾರಿ NDA ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ ಅಂತ ಬಹುತೇಕ ಸಮೀಕ್ಷೆಗಳು ಹೇಳಿರೋದು. ಬಹುತೇಕ ಸಮೀಕ್ಷೆಗಳು ಜೆಡಿಯು ಬಿಜೆಪಿಯ NDA ಗೆ ಬಹುಮತ ಬರಲಿದೆ ಅಂತ ಹೇಳಿರೋದು. ವಿರೋಧ ಪಕ್ಷಗಳ ಇಂಡಿಯಾ ಒಕ್ಕೂಟವು ಆರ್ಜೆಡಿ ಪಕ್ಷದ ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿತ್ತು. NDA ನಿತೀಶ್ ಕುಮಾರ್ ಅವರೇ ಮುಂದಿನ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಅಂತ ಹೇಳ್ತಾ ಇದೆ. ಸೊ ಅದೆಲ್ಲ ಉಲ್ಟಾ ಆಗುತ್ತಾ, ಅದೇ ರೀತಿಯ ರಿಸಲ್ಟ್ ಬರುತ್ತಾ ನೋಡ್ಬೇಕಾಗತ್ತೆ.